ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆದೇಶಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಡಿಸಿ ಆದೇಶಕ್ಕೆ ಹಿಂದೂ ಕಾರ್ಯಕರ್ತರು ಕ್ಯಾರೆ ಎಂದಿಲ್ಲ. ಭದ್ರಾವತಿಯಿಂದ ಡಿಜೆ ತರಿಸಿದ್ದಾರೆ ಹಿಂದೂ ಕಾರ್ಯಕರ್ತರು. ಕಾರ್ಯಕರ್ತರು ತರಿಸಿದ್ದ ಡಿಜೆಯನ್ನ ಸೀಸ್ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಪೊಲೀಸರು ಹಿಂದೂ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿದೆ. ಡಿಜೆ ಮುಂದೆ ಕುಳಿತು ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪೊಲೀಸರು ವಿಶ್ವ ಹಿಂದೂ ಪರಿಷತ್ ಮುಖಂಡರ ನಡುವೆ ಮಾತಿನ ಚಕಮಕಿಯಾಗಿದೆ. ನಾಳೆ ಚಿತ್ರದುರ್ಗದಲ್ಲಿ ಅದ್ದೂರಿ ಶೋಭಾಯಾತ್ರೆ ನಡೀತಾ ಇದೆ. ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಹಿನ್ನೆಲೆ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಮಾಡಿದೆ ಜಿಲ್ಲಾಡಳಿತ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕ್ಯಾರೆ ಅನ್ನದೇ ಹಿಂದೂ ಪರ ಕಾರ್ಯಕರ್ತರು ಭದ್ರಾವತಿಯಿಂದ ಡಿಜೆ ತಂದಿದ್ರು. ಈ ರೀತಿ ಬಂದ ಡಿಜೆನ ಪೊಲೀಸರು ಸೀಸ್ ಮಾಡಿದ್ರು. ಇದೇ ಕಾರಣಕ್ಕೆ ಈಗ ಈ ರೀತಿ ಪ್ರತಿಭಟನೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ಫೋನ್ ಸಂಪರ್ಕದಲ್ಲಿ ವೀರೇಶ್, ಡಿಜೆ ಬ್ಯಾನ್ ಮಾಡಿದ್ದು ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ ಜಿಲ್ಲಾಧಿಕಾರಿಗಳ ಆದೇಶ ಇದೆ, ಆ ಆದೇಶದ ಬಗ್ಗೆ ಇವ್ರು ಹೇಳೋದೇನು? ಮಾತಿನ ಚಕಮಕಿಯ ನಂತರ ಏನಾಯ್ತು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್, ಏನಂದ್ರೆ ಏನು ನಾಳೆ ಏನು ವಿಶ್ವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ 19ನೇ ವರ್ಷದ ಶೋಭಾಯಾತ್ರೆ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಡಿಜೆ ಕೂಡ ತರಿಸಲಾಗಿದೆ. ಈಗಾಗಲೇ ಸುಮಾರು ಮಧ್ಯಾಹ್ನದಿಂದ ಕೂಡ ಡಿಜೆ ಈಗಾಗಲೇ ಭದ್ರಾವತಿಯಿಂದ ತರ್ತಿರುವಂತಹ ಡಿಜೆಯನ್ನ ಪೊಲೀಸರು ಸೀಸ್ ಮಾಡಲಾಗಿದೆ. ಇದನ್ನು ಸೀಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ್ ದಳ ಮತ್ತೆ ಇಲ್ಲಿನ ಸ್ಥಳೀಯ ಕಾರ್ಯಕರ್ತರು ಎಲ್ಲರೂ ಸೇರಿ ಏನ್ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ. ಯಾಕಂದ್ರೆ ಈಗಾಗಲೇ ಜಿಲ್ಲಾಡಳಿತ ಮತ್ತೆ ಏನ್ ಪೊಲೀಸ್ ಇಲಾಖೆ ಎರಡೂ ಸೇರಿ ಯಾವುದೇ ಕಾರಣಕ್ಕೂ ಡಿಜೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಈಗಾಗಲೇ ಆದೇಶ ಮಾಡಿರೋದ್ರಿಂದ ಆದೇಶಕ್ಕೆ ಉಲ್ಲಂಘನೆ ಮಾಡಿ ತಂದಿರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರು ಸೀಸ್ ಮಾಡಬೇಕೆಂದು ಈಗಾಗಲೇ ಸೀಸ್ ಮಾಡಿದ್ದಾರೆ. ಈಗ ಅಷ್ಟೇ ಅಲ್ಲದೆ ಏನ್ ಚಳ್ಳಕೆರೆ ರಸ್ತೆಯಲ್ಲಿ ವೆಂಕಟೇಶ್ವರ ಬಡಾವಣೆಯ ಸಮೀಪ ಇರುವಂತಹ ಆ ರಸ್ತೆ ಚಳ್ಳಕೆರೆ ರಸ್ತೆಗೆ ಅಡ್ಡ ಕಟ್ಟಿ ಪ್ರತಿಭಟನೆ ಕೂಡ ಮಾಡಲಾಗ್ತಿದೆ. ಈ ಪ್ರತಿಭಟನೆಯಲ್ಲಿ ಈ ಚಿತ್ರದುರ್ಗದ ಸಂಸದ ಕಾರಜೋಳ ಅವರ ಪುತ್ರ ಆದ ಉಮೇಶ್ ಕಾರಜೋಳ ಮತ್ತೆ ಮಾಜಿ MLA ಆದಂತಹ ತಿಪ್ಪಾರೆಡ್ಡಿ ಅವರ ಮಗ ಸಿದ್ಧಾರ್ಥ್ ಮತ್ತೆ ದಕ್ಷಿಣ ಪ್ರಾಂತೀಯ ಸಂಚಾಲಕರಾದ ಪ್ರಭಾಂಜನ್ ನೇತೃತ್ವದಲ್ಲಿ ಮತ್ತೆ ಸಾಕಷ್ಟು ನೂರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೀತಿದ್ದಾರೆ. ಆದ್ರೆ ಪೊಲೀಸರಿಗೂ ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಡಿಜೆ ಯಾವುದೇ ಕಾರಣಕ್ಕೂ ಕೊಡಬಾರ ಅನ್ನೋ ಆದೇಶ ಇದ್ರೂ ಕೂಡ ಡಿಜೆ ಹೇಗೆ ತರಿಸಿದ್ರೆ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಎದ್ದಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ DYSP ಮತ್ತೆ ಇಲ್ಲಿನ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ ಅಂತಾನೆ ಹೇಳ್ಬೋದು Shripad.
Okay, thank you Veeresh. ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆದೇಶಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಡಿಸಿ ಆದೇಶಕ್ಕೆ ಹಿಂದೂ ಕಾರ್ಯಕರ್ತರು ಕ್ಯಾರೆ ಎಂದಿಲ್ಲ. ಭದ್ರಾವತಿಯಿಂದ ಡಿಜೆ ತರಿಸಿದ್ದಾರೆ ಹಿಂದೂ ಕಾರ್ಯಕರ್ತರು.
ಕಾರ್ಯಕರ್ತರು ತರಿಸಿದ್ದ ಡಿಜೆಯನ್ನ ಸೀಸ್ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಪೊಲೀಸರು ಹಿಂದೂ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿದೆ. ಡಿಜೆ ಮುಂದೆ ಕುಳಿತು ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪೊಲೀಸರು ವಿಶ್ವ ಹಿಂದೂ ಪರಿಷತ್ ಮುಖಂಡರ ನಡುವೆ ಮಾತಿನ ಚಕಮಕಿಯಾಗಿದೆ. ನಾಳೆ ಚಿತ್ರದುರ್ಗದಲ್ಲಿ ಅದ್ದೂರಿ ಶೋಭಾಯಾತ್ರೆ ನಡೀತಾ ಇದೆ. ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಹಿನ್ನೆಲೆ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಮಾಡಿದೆ ಜಿಲ್ಲಾಡಳಿತ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕ್ಯಾರೆ ಅನ್ನದೇ ಹಿಂದೂ ಪರ ಕಾರ್ಯಕರ್ತರು ಭದ್ರಾವತಿಯಿಂದ ಡಿಜೆ ತಂದಿದ್ರು. ಈ ರೀತಿ ಬಂದ ಡಿಜೆನ ಪೊಲೀಸರು ಸೀಸ್ ಮಾಡಿದ್ರು. ಇದೇ ಕಾರಣಕ್ಕೆ ಈಗ ಈ ರೀತಿ ಪ್ರತಿಭಟನೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ಫೋನ್ ಸಂಪರ್ಕದಲ್ಲಿ ವೀರೇಶ್, ಡಿಜೆ ಬ್ಯಾನ್ ಮಾಡಿದ್ದು ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ ಜಿಲ್ಲಾಧಿಕಾರಿಗಳ ಆದೇಶ ಇದೆ, ಆ ಆದೇಶದ ಬಗ್ಗೆ ಇವ್ರು ಹೇಳೋದೇನು? ಮಾತಿನ ಚಕಮಕಿಯ ನಂತರ ಏನಾಯ್ತು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್, ಏನಂದ್ರೆ ಏನು ನಾಳೆ ಏನು ವಿಶ್ವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ 19ನೇ ವರ್ಷದ ಶೋಭಾಯಾತ್ರೆ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಡಿಜೆ ಕೂಡ ತರಿಸಲಾಗಿದೆ. ಈಗಾಗಲೇ ಸುಮಾರು ಮಧ್ಯಾಹ್ನದಿಂದ ಕೂಡ ಡಿಜೆ ಈಗಾಗಲೇ ಭದ್ರಾವತಿಯಿಂದ ತರಿಸಿರುವಂತಹ ಡಿಜೆಯನ್ನ ಪೊಲೀಸರು ಸೀಸ್ ಮಾಡಲಾಗಿದೆ. ಇದನ್ನು ಸೀಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ್ ದಳ ಮತ್ತೆ ಇಲ್ಲಿನ ಸ್ಥಳೀಯ ಕಾರ್ಯಕರ್ತರು ಎಲ್ಲರೂ ಸೇರಿ ಏನ್ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ. ಯಾಕಂದ್ರೆ ಈಗಾಗಲೇ ಜಿಲ್ಲಾಡಳಿತ ಮತ್ತೆ ಏನ್ ಪೊಲೀಸ್ ಇಲಾಖೆ ಎರಡೂ ಸೇರಿ ಯಾವುದೇ ಕಾರಣಕ್ಕೂ ಡಿಜೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಈಗಾಗಲೇ ಆದೇಶ ಮಾಡಿರೋದ್ರಿಂದ ಆದೇಶಕ್ಕೆ ಉಲ್ಲಂಘನೆ ಮಾಡಿ ತಂದಿರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರು ಸೀಸ್ ಮಾಡಬೇಕೆಂದು ಈಗಾಗಲೇ ಸೀಸ್ ಮಾಡಿದ್ದಾರೆ. ಈಗ ಅಷ್ಟೇ ಅಲ್ಲದೆ ಏನ್ ಚಳ್ಳಕೆರೆ ರಸ್ತೆಯಲ್ಲಿ ವೆಂಕಟೇಶ್ವರ ಬಡಾವಣೆಯ ಸಮೀಪ ಇರುವಂತಹ ರಸ್ತೆ, ಚಳ್ಳಕೆರೆ ರಸ್ತೆಗೆ ಅಡ್ಡ ಕಟ್ಟಿ ಪ್ರತಿಭಟನೆ ಕೂಡ ಮಾಡಲಾಗ್ತಿದೆ. ಈ ಪ್ರತಿಭಟನೆಯಲ್ಲಿ ಈ ಚಿತ್ರದುರ್ಗದ ಸಂಸದ ಕಾರಜೋಳ ಅವರ ಪುತ್ರ ಆದ ಉಮೇಶ್ ಕಾರಜೋಳ ಮತ್ತೆ ಮಾಜಿ MLA ಆದಂತಹ ತಿಪ್ಪಾರೆಡ್ಡಿ ಅವರ ಮಗ ಸಿದ್ಧಾರ್ಥ್ ಮತ್ತೆ ದಕ್ಷಿಣ ಪ್ರಾಂತೀಯ ಸಂಚಾಲಕರಾದ ಪ್ರಭಾಂಜನ್ ನೇತೃತ್ವದಲ್ಲಿ ಮತ್ತೆ ಸಾಕಷ್ಟು ನೂರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೀತಿದ್ದಾರೆ. ಆದ್ರೆ ಪೊಲೀಸರಿಗೂ ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಡಿಜೆ ಯಾವುದೇ ಕಾರಣಕ್ಕೂ ಕೊಡಬಾರದು ಅನ್ನೋ ಆದೇಶ ಇದ್ರೂ ಕೂಡ ಡಿಜೆ ಹೇಗೆ ತರಿಸಿದ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಎದ್ದಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ DYSP ಮತ್ತೆ ಇಲ್ಲಿನ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ ಅಂತಾನೆ ಹೇಳ್ಬೋದು Shripad.
Okay, thank you Veeresh. ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆದೇಶಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಡಿಸಿ ಆದೇಶಕ್ಕೆ ಹಿಂದೂ ಕಾರ್ಯಕರ್ತರು ಕ್ಯಾರೆ ಎಂದಿಲ್ಲ. ಭದ್ರಾವತಿಯಿಂದ ಡಿಜೆ ತರಿಸಿದ್ದಾರೆ ಹಿಂದೂ ಕಾರ್ಯಕರ್ತರು. ಕಾರ್ಯಕರ್ತರು ತರಿಸಿದ್ದ ಡಿಜೆಯನ್ನ ಸೀಸ್ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಪೊಲೀಸರು ಹಿಂದೂ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿದೆ. ಡಿಜೆ ಮುಂದೆ ಕುಳಿತು ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪೊಲೀಸರು ವಿಶ್ವ ಹಿಂದೂ ಪರಿಷತ್ ಮುಖಂಡರ ನಡುವೆ ಮಾತಿನ ಚಕಮಕಿಯಾಗಿದೆ. ನಾಳೆ ಚಿತ್ರದುರ್ಗದಲ್ಲಿ ಅದ್ದೂರಿ ಶೋಭಾಯಾತ್ರೆ ನಡೀತಾ ಇದೆ. ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಹಿನ್ನೆಲೆ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಮಾಡಿದೆ ಜಿಲ್ಲಾಡಳಿತ.
ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕ್ಯಾರೆ ಅನ್ನದೇ ಹಿಂದೂ ಪರ ಕಾರ್ಯಕರ್ತರು ಭದ್ರಾವತಿಯಿಂದ ಡಿಜೆ ತಂದಿದ್ರು. ಈ ರೀತಿ ಬಂದ ಡಿಜೆನ ಪೊಲೀಸರು ಸೀಸ್ ಮಾಡಿದ್ರು. ಇದೇ ಕಾರಣಕ್ಕೆ ಈಗ ಈ ರೀತಿ ಪ್ರತಿಭಟನೆ ನಡೆದಿದೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ಫೋನ್ ಸಂಪರ್ಕದಲ್ಲಿ ವೀರೇಶ್, ಡಿಜೆ ಬ್ಯಾನ್ ಮಾಡಿದ್ದು ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ ಜಿಲ್ಲಾಧಿಕಾರಿಗಳ ಆದೇಶ ಇದೆ, ಆ ಆದೇಶದ ಬಗ್ಗೆ ಇವ್ರು ಹೇಳೋದೇನು? ಮಾತಿನ ಚಕಮಕಿಯ ನಂತರ ಏನಾಯ್ತು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್, ಏನಂದ್ರೆ ಏನು ನಾಳೆ ಏನು ವಿಶ್ವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ 19ನೇ ವರ್ಷದ ಶೋಭಾಯಾತ್ರೆ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಡಿಜೆ ಕೂಡ ತರಿಸಲಾಗಿದೆ. ಈಗಾಗಲೇ ಸುಮಾರು ಮಧ್ಯಾಹ್ನದಿಂದ ಕೂಡ ಡಿಜೆ ಈಗಾಗಲೇ ಭದ್ರಾವತಿಯಿಂದ ತರಿಸಿರುವಂತಹ ಡಿಜೆಯನ್ನ ಪೊಲೀಸರು ಸೀಸ್ ಮಾಡಲಾಗಿದೆ. ಇದನ್ನು ಸೀಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ್ ದಳ ಮತ್ತೆ ಇಲ್ಲಿನ ಸ್ಥಳೀಯ ಕಾರ್ಯಕರ್ತರು ಎಲ್ಲರೂ ಸೇರಿ ಏನ್ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ. ಯಾಕಂದ್ರೆ ಈಗಾಗಲೇ ಜಿಲ್ಲಾಡಳಿತ ಮತ್ತೆ ಏನ್ ಪೊಲೀಸ್ ಇಲಾಖೆ ಎರಡೂ ಸೇರಿ ಯಾವುದೇ ಕಾರಣಕ್ಕೂ ಡಿಜೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಈಗಾಗಲೇ ಆದೇಶ ಮಾಡಿರೋದ್ರಿಂದ ಆದೇಶಕ್ಕೆ ಉಲ್ಲಂಘನೆ ಮಾಡಿ ತಂದಿರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರು ಸೀಸ್ ಮಾಡಬೇಕೆಂದು ಈಗಾಗಲೇ ಸೀಸ್ ಮಾಡಿದ್ದಾರೆ. ಈಗ ಅಷ್ಟೇ ಅಲ್ಲದೆ ಏನ್ ಚಳ್ಳಕೆರೆ ರಸ್ತೆಯಲ್ಲಿ ವೆಂಕಟೇಶ್ವರ ಬಡಾವಣೆಯ ಸಮೀಪ ಇರುವಂತಹ ರಸ್ತೆ, ಚಳ್ಳಕೆರೆ ರಸ್ತೆಗೆ ಅಡ್ಡ ಕಟ್ಟಿ ಪ್ರತಿಭಟನೆ ಕೂಡ ಮಾಡಲಾಗ್ತಿದೆ. ಈ ಪ್ರತಿಭಟನೆಯಲ್ಲಿ ಈ ಚಿತ್ರದುರ್ಗದ ಸಂಸದ ಕಾರಜೋಳ ಅವರ ಪುತ್ರ ಆದ ಉಮೇಶ್ ಕಾರಜೋಳ ಮತ್ತೆ ಮಾಜಿ MLA ಆದಂತಹ ತಿಪ್ಪಾರೆಡ್ಡಿ ಅವರ ಮಗ ಸಿದ್ಧಾರ್ಥ್ ಮತ್ತೆ ದಕ್ಷಿಣ ಪ್ರಾಂತೀಯ ಸಂಚಾಲಕರಾದ ಪ್ರಭಾಂಜನ್ ನೇತೃತ್ವದಲ್ಲಿ ಮತ್ತೆ ಸಾಕಷ್ಟು ನೂರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೀತಿದ್ದಾರೆ. ಆದ್ರೆ ಪೊಲೀಸರಿಗೂ ಮತ್ತೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಡಿಜೆ ಯಾವುದೇ ಕಾರಣಕ್ಕೂ ಕೊಡಬಾರ ಅನ್ನೋ ಆದೇಶ ಇದ್ರೂ ಕೂಡ ಡಿಜೆ ಹೇಗೆ ತರಿಸಿದ್ರೆ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಎದ್ದಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ DVHP ಮತ್ತೆ ಇಲ್ಲಿನ ಕಾರ್ಯಕರ್ತರ ನಡುವೆ ಸಾಕಷ್ಟು ಮಾತಿನ ಚಕಮಕಿ ನಡೀತಿದೆ ಅಂತಾನೆ ಹೇಳ್ಬೋದು Shripad.
Okay, thank you Veeresh.